ನಮಸ್ತೆ ಸ್ನೇಹಿತರೆ, ಕನ್ನಡ ಸುದ್ದಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿನ್ನೆ ತಾನೇ ನಿಧನ ಹೊಂದಿರುವಂತಹ ನಟಿ ಬಿ.ಸರೋಜಾದೇವಿಯವರ ಬಗ್ಗೆ, ಅವರ ಒಂದು ಜೀವನ ಶೈಲಿ ಆಗಿರಬಹುದು ಅಥವಾ ಅವರ ಒಂದು ಪರ್ಸ್ನಲ್ ವಿಚಾರಗಳಾಗಿರಬಹುದು ಅಥವಾ ಅವರ ಒಂದು ಸಿನಿಮಾ ರಂಗದ ಜೀವನದ ಬೆಳವಣಿಗೆಯ ಬಗ್ಗೆ ಆಗಿರಬಹುದು, ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬಿ.ಸರೋಜಾದೇವಿಯವರು ಅತ್ಯಂತ ಪಂಚಭಾಷಾ ತಾರಾ ನಟಿಯಾಗಿದ್ದರೂ ಕೂಡ ಸರಳವಾಗಿ ಜೀವನವನ್ನು ಕಳೆದಿರುವಂತಹವರು. ತುಂಬ ಯಶಸ್ವಿ ಹೊಂದಿರುವಂತಹ ನಟ ನಟಿಯರಲ್ಲಿ ಇವರು ಕೂಡ ಒಂದು ಮೇಲುಗೈನ ಸಾಧಿಸಿದ್ದಾರೆ. ಅದು ಅಲ್ಲದೆ ಪದ್ಮಶ್ರೀ ಪುರಸ್ಕೃತರು ಕೂಡ ಆಗಿದ್ದಾರೆ. ಸೊ ಬನ್ನಿ, ಇವಾಗ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬಿ.ಸರೋಜಾದೇವಿಯವರು ಮೂಲತಃ ಬೆಂಗಳೂರಿನಲ್ಲಿ ಜನಿಸಿರ್ತಾರೆ. ಜನವರಿ 7, 1938ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿರ್ತಾರೆ. ಇವರು ಶ್ರೀ ಹರ್ಷ ಎಂಬುವರೊಂದಿಗೆ ವೈವಾಹಿಕ ಜೀವನವನ್ನು ಕಳೆದಿರ್ತಾರೆ. 17ನೇ ವಯಸ್ಸಿನಲ್ಲಿ ಸರೋಜಾದೇವಿಯವರು ಕನ್ನಡದ ಚಿತ್ರ ಮಹಾಕವಿ ಕಾಳಿದಾಸದ ಮೂಲಕ ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿರ್ತಾರೆ. ನಂತರದಲ್ಲಿ ಅವರು ತೆಲುಗು ಚಿತ್ರರಂಗದಲ್ಲಿ ಪಾಂಡುರಂಗ ಮಹಾತ್ಯಂ 1957ರಲ್ಲಿ ಪಾದಾರ್ಪಣೆಯನ್ನು ಮಾಡಿರ್ತಾರೆ. 1970ರ ದಶಕದವರೆಗೂ ಅತ್ಯಂತದವರೆಗೆ ಹಲವಾರು ಯಶಸ್ವಿ ಚಲನಚಿತ್ರಗಳಲ್ಲಿ ಕೂಡ ಇವರು ನಟಿಸಿರ್ತಾರೆ. 1969ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಾರೆ. 1992ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ಇವರು ಪಡ್ಕೊಂಡಿರ್ತಾರೆ. ಬೆಂಗಳೂರಿನ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿರ್ತಾರೆ. ಹಾಗೆ ತಮಿಳುನಾಡಿನ ಕಲಾಮಾಣೈ ಪ್ರಶಸ್ತಿಯನ್ನು ಕೂಡ ಇವರು ಪಡ್ಕೊಂಡಿರ್ತಾರೆ. ಹಾಗಿದ್ರೆ ಬಿ.ಸರೋಜಾದೇವಿಯವರ ಆರಂಭಿಕ ಜೀವನ ಶೈಲಿ ಹೇಗಿತ್ತು ಅಂತ ಹೇಳಿ ನೋಡೋಣ. ಇವರು ಜನವರಿ 7, 1938ರಂದು ಬೆಂಗಳೂರಿನಲ್ಲಿ ಒಕ್ಕಲಿಗ ಕುಟುಂಬದಲ್ಲಿ ಜನಿಸಿರ್ತಾರೆ. ಈ ಕುಟುಂಬ ಮೈಸೂರಿನಲ್ಲಿ ಇರುತ್ತೆ. ಅಂದರೆ ಚನ್ನಪಟ್ಟಣ ತಾಲೂಕಿನ ದಶಾವರದಲ್ಲಿ ಇವರು ಇರ್ತಾರೆ. ಅವರ ತಂದೆ ಭೈರಪ್ಪ ಅವರು ಹಾಗೆ ಪೊಲೀಸ್ ಅಧಿಕಾರಿಯಾಗಿ ಮೈಸೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವರ ತಾಯಿ ರುದ್ರಮ್ಮ, ಇವರು ಗೃಹಿಣಿಯಾಗಿರ್ತಾರೆ. ಅವ್ರ ಕುಟುಂಬದಲ್ಲಿ ನಾಲ್ಕನೇ ಮಗಳು ಇವರು ಬಿ.ಸರೋಜಾದೇವಿಯವರು. ಅವರು ಬೆಂಗಳೂರಿನಲ್ಲಿರುವಂತಹ ಚಾಮರಾಜಪೇಟೆಯಲ್ಲಿ ಸೆಂಟ್ ತೆರೇಸಾ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಅಧ್ಯಯನ ಮಾಡಿರ್ತಾರೆ. ಭೈರಪ್ಪ ಸರೋಜ ಅವರನ್ನು ನೃತ್ಯ ಕಲಿಯಲು ಕೇಳಿಕೊಂಡಾಗ ನಟನೆಯನ್ನು ವೃತ್ತಿಯಾಗಿ ತೆಗೆದುಕೊಳ್ಳಲು ಅವರು ಪ್ರೋತ್ಸಾಹಿಸ್ತಾರೆ. ಅಂದರೆ ಅವರ ಅಪ್ಪನವರು ನಾನು ಡ್ಯಾನ್ಸ್ ಕಲಿತೀನಿ ಅಂತ ಹೇಳಿದಾಗ ಅದನ್ನೇ ಅವರು ಪ್ರೊಫೆಷ್ನಲ್ ಆಗಿ ತಗೊಳ್ಳೋದಕ್ಕೆ ಅಂತ ಹೇಳಿ ಅವರು ಸಹಾಯನ ಮಾಡ್ತಾರೆ. ಇನ್ನು ಸರೋಜಾದೇವಿಯವರು ಅವ್ರ ತಂದೆಯೊಂದಿಗೆ ಆಗಾಗ ಸ್ಟುಡಿಯೋಗಳಿಗೆಲ್ಲ ಹೋಗ್ತಾ ಇರ್ತಾರೆ ಮತ್ತು ಅವರು ನೃತ್ಯನ ತಾಳ್ಮೆಯಿಂದ ಅವರ ಕೆಲವೊಂದು ಧೃತಿಗಳನ್ನು, ಸರಾಂಗಳನ್ನ ಕಟ್ತಾ ಇರ್ತಾರೆ. ಅವರು ಊದಿಕೊಂಡಿರುವಂತಹ ಪಾದಗಳಿಗೆ ಮಸಾಜ್ನ ಮಾಡ್ತಾ ಇರ್ತಾರೆ. ಅವ್ರ ತಾಯಿಯವರಿಗೆ ಮುಂಚೆನೇ ಹೇಳ್ಬಿಡ್ತಾರೆ, ಸ್ವಿಮ್ಮಿಂಗ್ ಡ್ರೆಸ್ಸು ಮತ್ತು ತೋಳಿಲ್ದೇ ಇರುವಂತಹ ಬ್ಲೌಸ್ಗಳನ್ನ ಧರಿಸಬಾರ್ದು ಅಂತ ಹೇಳಿ ಡ್ರೆಸ್ ಕೋಡ್ನ ಮೊದಲೇಗೆ ನೀಡಿಬಿಟ್ಟಿರ್ತಾರೆ. ಅವರು ಅದು ತಮ್ಮ ವೃತ್ತಿ ಜೀವನದಲ್ಲೂ ಕೂಡ ಅವರು ಅದನ್ನು ಅನುಸರಿಸ್ಕೊಂಡು ಬರ್ತಾರೆ. ಅವರು 13ನೇ ವಯಸ್ಸಿನಲ್ಲಿದ್ದಾಗ ಒಂದು ಸಮಾರಂಭದಲ್ಲಿ ಹಾಡ್ತಾ ಇರಬೇಕಿದ್ರೆ ಬಿ ಕೃಷ್ಣಮೂರ್ತಿ ಎಂಬುವರು ಅವರನ್ನು ಮೊದಲನ್ನ ಗುರುತಿಸಿ ಅವರಿಗೆ ಈ ಒಂದು ಚಿತ್ರಗಳಲ್ಲಿ ಆಫರನ್ನು ಕೊಡ್ತಾರೆ. ಆದರೆ ಬಿ ಸರೋಜಾದೇವಿ ಅವರು ಅದನ್ನು ಅವರು ನಿರಾಕರಿಸ್ಬಿಡ್ತಾರೆ. ಮಾರ್ಚ್ 1, 1967ರಲ್ಲಿ ಸರೋಜಾದೇವಿ ಅವರು ಎಂಜಿನಿಯರ್ ಆಗಿರುವಂತಹ ಶ್ರೀ ಹರ್ಷ ಎಂಬುವರನ್ನು ವಿವಾಹವಾಗ್ತಾರೆ. ಅವರು ಆರ್ಥಿಕ ಬಿಕ್ಕಟ್ಟು ಅಥವಾ ಆದಾಯ ತೆರಿಗೆಯನ್ನು ಸಮಸ್ಯೆಯನ್ನು ನಿವಾರಿಸಲು ಸಹಾಯ ಮಾಡ್ತಾ ಇರ್ತಾರೆ ಮತ್ತು ಹಣಕಾಸನ್ನು ಹೇಗೆ ನಿರ್ವಹಿಸುವುದು ಅಂತ ಹೇಳಿ ಕೂಡ ಅವರು ಕಲಿಸ್ಕೊಟ್ಟಿರ್ತಾರೆ. ಮದುವೆಯಾದ ನಂತರ ಸರೋಜಾದೇವಿ ಅವರು ನಟನಾ ಜೀವನವನ್ನು ಸಹ ಅವರು ಬೆಂಬಲಿಸಿರ್ತಾರೆ. 1967ರಲ್ಲಿ ಅವರ ತಾಯಿಯ ಒತ್ತಾಯದ ನಂತರ ನೀವು ನಟನೆಯನ್ನು ಯಾಕೆ ನಿಲ್ಲಿಸಲಿಲ್ಲ ಅಂತ ಹೇಳಿ ಸಂದರ್ಶನವೊಂದರಲ್ಲಿ ಕೇಳ್ತಾರೆ. ಪತಿ ಶ್ರೀ ಹರ್ಷ ಅವರು ಕೂಡ ಅವರಿಗೆ ಸಹಾಯ ಬೆಂಬಲಕವಾಗಿ ನಿಂತಿದ್ರಿಂದ ಅವರು ಕೂಡ ನಟನೆಯಲ್ಲಿ ಮುಂದುವರಿತಾರೆ. ಆದರೆ ಶ್ರೀ ಹರ್ಷ ಅವರು 1986ರಲ್ಲಿ ಆರೋಗ್ಯ ಸಮಸ್ಯೆಗಳಿಂದ ನಿಧನರಾಗ್ಬಿಡ್ತಾರೆ. ಸರೋಜಾದೇವಿಯವರು ತಮ್ಮ ಸೊಸೆ ಭುವನೇಶ್ವರಿಯನ್ನು ದತ್ತು ಪಡೆದುಕೊಂಡಿರ್ತಾರೆ. ಅವರು ಕೂಡ ಚಿಕ್ಕ ವಯಸ್ಸಿನಲ್ಲೇ ನಿಧನರಾಗ್ಬಿಡ್ತಾರೆ. ಅವರು ಮಗಳ ಭುವನೇಶ್ವರಿಯ ಸ್ಮರಣಾರ್ಥವಾಗಿ ಸಾಹಿತ್ಯಕ್ಕಾಗಿ ಭುವನೇಶ್ವರಿ ಪ್ರಶಸ್ತಿಯನ್ನು ಕೂಡ ಪ್ರಾಯೋಜಿಸ್ತಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಿರುವಂತಹ ಸರೋಜಾದೇವಿಯವರು ಜುಲೈ 14, 2025ರಂದು ಬೆಂಗಳೂರಿನಲ್ಲಿರುವಂತಹ ಸ್ವತಃ ಮಲ್ಲೇಶ್ವರಂನಲ್ಲಿರುವಂತಹ ನಿವಾಸದಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಕಾಣಿಸ್ಕೊಂಡಿರ್ತಾರೆ. ಸೊ ಅವರನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಾಗಲೇ ಕೂಡ ಡಾಕ್ಟರು ಅವರಾಗಲೇ ಮೃತಪಟ್ಟಿದ್ದಾರೆ ಅಂತ ಹೇಳಿ ದೃಢೀಕರಣ ಪಡಿಸ್ಬಿಡ್ತಾರೆ. ಅವರಿಗೆ ಇವಾಗ 87 ವರ್ಷ ವಯಸ್ಸಾಗಿರುತ್ತೆ. ನಟಿ ಬಿ ಸರೋಜಾದೇವಿಯವರು ಕನ್ನಡದಲ್ಲಿ ನಟನೆ ಮಾಡುವುದರ ಮೂಲಕ ಪಂಚಭಾಷಾ ತಾರಾ ನಟಿಯಾಗಿ ಕೂಡ ಮೆರೆದಿದ್ದಾರೆ. ಕನ್ನಡ, ತಮಿಳು, ತೆಲುಗು, ಹಿಂದಿ ಭಾಷೆಗಳಲ್ಲೂ ಕೂಡ ಸಿನಿಮಾ ವೃತ್ತಿ ಜೀವನದಲ್ಲಿ ಮೆರೆದಿದ್ದು, ಜುಲೈ 14, 2025ರಲ್ಲಿ ವಯೋಸಹಜ ಕಾಯಿಲೆಯಿಂದ ಇವರು ಮರಣವನ್ನು ಹೊಂದಿರ್ತಾರೆ. ಬಿ ಸರೋಜಾದೇವಿಯವರು ಕನ್ನಡದ ಅತ್ಯುನ್ನತ ಹೆಮ್ಮೆಯ ನಟಿ ಹಾಗೂ ಪದ್ಮಶ್ರೀ ಪುರಸ್ಕೃತರು ಕೂಡ ಆಗಿರುತ್ತಾರೆ. ಬಿ ಸರೋಜಾದೇವಿಯವರ
ಜೀವನದ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಓಂ ಶಾಂತಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ.